ಆ ಜಯಗಳಿಸಿ ಆ ಮನೆಯ ಕುಟುಂಬದಲ್ಲಿ ನಂಬಿದಂಥ ಕುಟುಂಬ 16 ಮಕ್ಕಳು ಒಟ್ಟು ಮಾಡಿ ಈ ಸನ್ನಿಧಾನದಲ್ಲಿ ಕೊಟ್ಟು ವಾಗ್ದಾನ ಕೊಟ್ಟು ನಂದಾದಂಥ ಗೋಕುಲದಲ್ಲಿ ನಾದ ಸ್ವರ ಪಡೆದು ಅವನ ಬಾಯಿ ಕೈ ಎಲ್ಲದೂ ಸ್ವಾಗತ ಇಲ್ಲದಂಥ ರೂಪದಲ್ಲಿ ನಾನು ಮಾಡ್ತೀನಿ ಅಂತ ನುಡಿಕೊಟ್ಟಿದ್ದೀನಿ. ನಿನ್ನ ಅನುಗ್ರಹ ಹೇಗೆ ಅಂತ ಬೇಕಲ್ವಾ? ತಂತ್ರಿಗಳು ನುಡಿಕೊಡ್ಬೇಕು, ನಿನ್ನ ಅನುಗ್ರಹ ಬೇಕು, ನ್ಯಾಯ ಬೇಕು ಅಂತ ನಿನ್ನಲ್ಲಿ ಅಪ್ಪಣೆ ಕೇಳ್ತಾ ಇದ್ದಾನೆ ಯಜಮಾನ. ಹೇಗೆ ಆಗ್ಬೋದಲ್ಲಮ್ಮ? ಕೊಟ್ಟಾಯ್ತಲ್ಲ ನಿನಗೆ ಸಿದ್ದೇಶ್ವರ ಕೊಟ್ಟಾಯ್ತಲ್ವಾ, ನ್ಯಾಯ ಕೊಟ್ಟಾಯ್ತು. ಮುಂದೆ ನಾನು ಇದೀನಿ, ನಿನ್ನ ಮುಂದೆ ಹೋಗು ಅಂತ ಹೇಳಿದ್ದಾನೆ. ಯಾಕೆಂದ್ರೆ ನೀನ್ ಇಟ್ಟಿದ್ದ ಆಸ್ತಿ ವಿಚಾರ 16 ಜನ ಮಕ್ಕಳು ಬಂದು ನಿನ್ನ ಬೇಲಿ ವಟಾರ ತೆಗೆದಿರೋದು, ಈ ಸಿದ್ದೇಶ್ವರನ ಕರ್ಕೊಂಡ್ಬಂದಿರೋದು ಅದೇ 5 ಪಲ್ಲಕ್ಕಿನ ವ್ಯವಸ್ಥೆಯಲ್ಲಿ ಬರೋದು ನನಗೆ ಗೋಚರವಿದೆ. ಹಾಗಾಗಿ ಸಿದ್ದೇಶ್ವರನ ಅನುಗ್ರಹ ಬೇಕು ಅಂತ ಕೇಳಿದ್ದಾನೆ. ನ್ಯಾಯ ತೀರ್ಮಾನ ಅಮೃತವಾದಂಥ ವಾಕ್ಯ. ಈ ಜಾಗದಲ್ಲಿ ಯಾವುದೇ ಒಂದು ಕೆಟ್ಟದಾದಂಥ ಲೋಪ ದೋಷಗಳಿದ್ರು ಎಲ್ಲ ಶುಚಿಗೊಳಿಸ್ಕೊಂಡು ನನಗೆ ಈ ಸನ್ನಿಧಾನದಲ್ಲಿ ಅಮೃತವಾದಂಥ ವಾಕ್ಯ ಎಲ್ಲ ದೈವ ದೇವತೆಗಳ ಅನುಗ್ರಹ ನಿನ್ನಲ್ಲಿ ಕೊಡಬೇಕು. ಹಾಗೆ ಆಗೋದಲ್ಲಮ್ಮ? ಕೊಟ್ಟಾಯ್ತಲ್ವಾ? ಸಂಪೂರ್ಣ ಅನುಗ್ರಹ ಪಾದಕ್ಕೆ ಬಿದ್ದಿ ಆಶೀರ್ವಾದ ಪಡೆದು ಕುಟುಂಬದ ಮಗು ಎಲ್ಲಿ, ಕುಟುಂಬದ ಮಕ್ಕಳು ಬನ್ನಿ ಇಲ್ಲಿ, ಮನೆಯ ಕುಟುಂಬದ ಯಜಮಾನರಿಗೆ ಹೇಳೋಣ. ಯಾವುದೇ ಒಂದು ತೀರ್ಮಾನಗಳು ಬಂದಿದೆ ಒಮ್ಮೆ ಸಿದ್ದೇಶ್ವರನ ಕುಟುಂಬದಲ್ಲಿ ಪರಿವಾರ ಅನುಗ್ರಹ ಬೇಕಲ್ವಾ? ಆಗೋದಲ್ಲಮ್ಮ? ಗೋಚರವಾಯ್ತಾ? ಒಂದೇ ನ್ಯಾಯ ಸ್ಥಿತಿ ಬಸವನ ಅನುಗ್ರಹ ಬೇಕು. ಏನಾಗುತ್ತೆ? ಬಸವ ಅಂತ ಕಾಣುತ್ತೆ ಅಷ್ಟೇ, ನನಗೆ ದೈವ ಅಂತ ಕಾಣುತ್ತೆ, ದೇವತೆ ಅಂತ ಕಾಣುತ್ತೆ. ಧರ್ಮಕ್ಕೆ ಕಾಣೋದು ಒಂದು ಯಾವುದೋ ಒಂದು ಹೊತ್ತು ಬಂತು ಅದಲ್ಲ. ಇದಕ್ಕೆ ಇರುವಂತದ್ದು ಒಂದು ಸಿದ್ದೇಶ್ವರ ಅನುಗ್ರಹದಲ್ಲಿ ಆಯ್ಕೆ ಆದಂತ ದೈವ ಅನುಗ್ರಹದಲ್ಲಿ ಸಂಪೂರ್ಣ ಅನುಗ್ರಹ ಕೊಟ್ಟು ನಿನ್ನಲ್ಲಿ ಏನು ಬಡತನವಾಗದಂತ ಕುಂಠಿತವಾದಂತ ಇಲ್ಲಿವರೆಗೂ ಲೋಪದೋಷವಿರುತ್ತ ಪರಿವರ್ತನೆ ಮಾಡಿಕೊಟ್ಟು ಸುಚಿತ್ತಗೊಳಿಸಿಕೊಂಡು ದಿನ ದಿನದಲ್ಲೂ ದವಸ ಧಾನ್ಯಗಳಿಂದ ಸಂಪೂರ್ಣವಾದಂತ ಅನುಗ್ರಹಿಸಿಕೊಡ್ಬೇಕು. ಬಂದಂತ ಯಾವುದೇ ಲೋಪ ದೋಷ ಕೃತ್ರಿಮ ದೋಷ ಮಾಟ ಮಂತ್ರಗಳಿಂದ ಎಲ್ಲ ಇದ್ದಂತ ದೋಷಗಳು ನಾಶ ಮಾಡಿದೆ. ಇದು ಸಂಪೂರ್ಣ ಶುದ್ಧಿಯಾಗಿದೆ. ಸಂಪೂರ್ಣ ನಾನು ಅನುಗ್ರಹ ಕೊಟ್ಟಿನಿ. ಒಂದು ಆಶೀರ್ವಾದ ಕೊಟ್ಟು ಅನುಗ್ರಹ ಒಳ್ಳೆಯದಾದ ಅನುಗ್ರಹ ಹೇಳ್ಬೇಡ. ಮನಸ್ಸಲ್ಲಿ ಇರುವಂತ ಅನ್ಕೊಂಡೆ ಪಾದಕ್ಕೆ ಮಕ್ಕಳೆಲ್ಲ ಬಿಡಿ.